ಈ ಆರು ಲಕ್ಷಣಗಳು ನಿಮ್ಮ ಕಿಡ್ನಿಲಿ ಏನಾದರೂ ಕಾಣಿಸ್ಕೊಂತಿದೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಿಮ್ಮ ಕಿಡ್ನಿ ವೀಕ್ ಆಗಿದೆ ಅಂತ ಅರ್ಥ. ಎಸ್ಪೆಷಲಿ ನಾಲ್ಕನೇದು ಇದೆಯಲ್ಲ, ಇದಿತ್ತು ಅಂತ ಹೇಳಿದ್ರೆ ನಿಮ್ಮ ಕಿಡ್ನಿ ವೀಕ್ ಆಗೋಗಿದೆ ಅಂತಾನೆ ಅರ್ಥ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇದು ಯಾವ್ಯಾವ್ದೋ ಲಕ್ಷಣಗಳು ಏನೇನು ನಿಮ್ಮ ದೇಹದಲ್ಲಿ ಎದ್ದು ಕಾಣಿಸ್ತಿದೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಿದ್ರೆ ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ. ನೋಡಿ, ಇಲ್ಲಿ six early warning signs of kidney disease. ನಿಮ್ಮ ಕಿಡ್ನಿ ಏನಾದರೂ ಹಾಳಾಗಿದ್ರೆ, ಹಾಳಾಗ್ತಿದ್ರೆ ಏನೇನ್ ಸೈನ್ಸ್ ಕೊಡುತ್ತೆ ಅಂತ ಹೇಳಿದ್ರೆ, ಮೊದಲನೇದು ಬಂದ್ಬಿಟ್ಟು ಮಾರ್ನಿಂಗು ಫೇಸ್ ಸ್ವೆಲ್ಲಿಂಗು. ಸುಮಾರು ಜನಕ್ಕೆ ಬೆಳಗ್ಗೆ ಎದ್ದಿದ ತಕ್ಷಣನೇ ಸ್ವೆಲ್ಲಿಂಗ್ ತರ ಫೀಲ್ ಆಗುತ್ತೆ, ಮತ್ತೆ ಕಣ್ಣತ್ರ ಪಫಿನೆಸ್ ಅನ್ನೋದನ್ನ ಪಫಿನೆಸ್ ಕಾಣಿಸುತ್ತೆ. ಅದ್ ಯಾಕೆ ಕಾಣಿಸುತ್ತೆ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಸ್ಲೀಪ್ ಪ್ರಾಬ್ಲಮ್ ಅಂತ ಸುಮಾರು ಜನ ಅದನ್ನ ಇಗ್ನೋರ್ ಮಾಡ್ತಾರೆ. ನೀವೇನ್ ಮಾಡ್ತೀರಾ ಅಂತ ಹೇಳಿದ್ರೆ, ಬೇ ಬಿಡು, ನಾವ್ ಏನ್ ನಿದ್ದೆ ಮಾಡಿದೀವಲ್ಲ ಚೆನ್ನಾಗಿ, ಅದಕ್ಕೆ ಮೋಸ್ಟ್ಲಿ ಆ ಪಫಿನೆಸ್ ಮುಖ ಊದ್ಕೊಂಡಿರೋದು ಅಂತ ನೀವ್ ಅನ್ಕೊಂಡಿದ್ದೀರಾ. ಬಟ್ ನೋಡಿ ಇಲ್ಲಿ ಕಿಡ್ನಿ ಸರಿಯಾಗಿ ನೀರು ಮತ್ತು ಉಪ್ಪು ಹೊರ ಹಾಕದಿದ್ದರೆ, ನೀರು ಮತ್ತು Body ಒಳಗಡೆ ಇರೋ ವಾಟರು ಮತ್ತೆ ಆ ಸಾಲ್ಟ್ ಕಂಟೆಂಟ್ ಏನಿದೆ ಅದು ಆಚೆ ಕಡೆ ಬಂದಿಲ್ಲ ಅಂತ ಹೇಳಿದ್ರೆ ಮುಖದಲ್ಲಿ ಸ್ವೆಲ್ಲಿಂಗು ಕಾಣಿಸಿಕೊಳ್ಳುತ್ತೆ. ಇದೇ ಮೇಯ್ನ್ ಪ್ರಾಬ್ಲಮ್ಮು. ನಿಮ್ಮ ಕಿಡ್ನಿ ಏನಾದ್ರೂ ವೀಕ್ ಆಗ್ತಿದೆ, ಕಿಡ್ನಿಲಿ ಏನಾದ್ರೂ ರೋಗ ಲಕ್ಷಣಗಳು ಕಾಣಿಸ್ತಿದೆ ಅಂತ ಹೇಳಿದ್ರೆ ಫಸ್ಟ್ ಈ ಸಿಗ್ನಲ್ಸ್ ಕೊಡುತ್ತೆ. ಅದು ಯಾವ ಸಿಗ್ನಲ್ ಅಂತ ಹೇಳಿದ್ರೆ ಮಾರ್ನಿಂಗು ಫೇಸ್ ಸ್ವೆಲ್ಲಿಂಗ್ ಆಗೋದು, ಇದು ಮೊದಲನೇ ಸೈನ್. ಇನ್ನು ಎರಡನೇದು ಬಂದ್ಬಿಟ್ಟು ಲೆಗ್ ಆಂಕಲ್ ಸ್ವೆಲ್ಲಿಂಗು. ಕಾಲುಗಳು ಮತ್ತೆ ಆ ಆಂಕಲ್ ಅನ್ನೋದು ಏನಿದೆ ಅಲ್ಲಿ ನಿಮಗೆ ಏನಾದ್ರೂ ಸ್ವೆಲ್ಲಿಂಗ್ ಕಾಣಿಸ್ತಿದೆ ಅಂತ ಹೇಳಿದ್ರೆ ಅದು ಒಂದು ಸೈನ್ಸ್ ಆಗುತ್ತೆ. ಅದು ಯಾವ ರೀತಿ ಅಂತ ಹೇಳಿದ್ರೆ ನೈಟ್ ಟೈಮು ಸ್ಲಿಪ್ಪರ್ಸು ಟೈಟ್ ಆಗೋದು. ಎಸ್ಪೆಷಲಿ ನೈಟ್ ಟೈಮು ನೀವು ಸ್ಲಿಪ್ಪರ್ ಹಾಕೊಂಡಿರ್ತೀರಾ ಅಥವಾ ಸ್ಲಿಪ್ಪರ್ ಹಾಕೋಬೇಕಾದ್ರೆ ನಿಮ್ಗೆ ಫೀಲ್ ಆಗುತ್ತೆ ಏನೋ ಸ್ವಲ್ಪ ಕಾಲು ಊದ್ಕೊಂಡಂಗಿದೆಯಲ್ಲ, ಟೈಟ್ ಆಗೋ ತರ ಇದೆಯಲ್ಲ ಅಂತ ಸುಮಾರು ಜನಕ್ಕೆ ಇದು ಫೀಲ್ ಆಗ್ತಿರುತ್ತೆ. ಅದೇಂತಕ್ಕೆ ಅಂತ ಹೇಳಿದ್ರೆ ಎಸ್ಪೆಷಲಿ ನಿಮ್ಮ ಕಿಡ್ನಿ ಏನಾದ್ರೂ ವೀಕ್ ಆಗ್ತಿದೆ ಅಂತ ಅಲ್ಲಿ ನಿಮ್ಗೆ ಸಿಗ್ನಲ್ಸ್ ಕೊಡುತ್ತೆ. ಅದ್ರ ಜೊತೆಗೆ ಸಾಕ್ ಸಾಕ್ಸ್ ಮಾರ್ಕ್ಗಳು ಡೀಪ್ ಆಗಿರುತ್ತೆ. ಸುಮಾರು ಜನ ಸಾಕ್ಸ್ ಹಾಕೊಂಡು ಮಲಗೋ ರೂಢಿ ಇದೆ, ಅವ್ರಿಗೆ ಗೊತ್ತಾಗುತ್ತೆ ಸಾಕ್ಸು ಒಂಥರ ಟೈಟ್ನೆಸ್ ತರ ಫೀಲ್ ಆಗುತ್ತೆ, ಒಂಥರ ಮಾರ್ಕ್ ಎಲ್ಲ ಕಾಣಿಸುತ್ತೆ. ಇದೆಲ್ಲ ನೀವ್ ಅನ್ಕೊಳ್ಳೆ ಬಿಡು ಏನೋ ದಪ್ಪ ಆಗ್ತಿದೀನಿ ಅಂತೆಲ್ಲ ನೀವು ಫೀಲ್ ಮಾಡ್ಕೊಂತೀರಾ. ಬಟ್ ಇದು ಫ್ಯಾಟ್ ಅಲ್ಲ, water retention. ನಿಮ್ಮ ದೇಹದಲ್ಲಿ ಸರಿಯಾಗಿ ನೀರಿನ ನೀರು ಆಚೆ ಕಡೆ ಹೋಗ್ದಿರಾ ಆಯ್ತಾ, ಅಲ್ಲೇ ರಿಟೆನ್ಷನ್ ಆಗಿ ನಿಮ್ಮ ಕಿಡ್ನಿನ ಇನ್ನೂ ಹಾಳು ಮಾಡ್ತಾ ಇದಾವೆ. ಎಸ್ಪೆಷಲಿ ಈ ರೋಗ ಲಕ್ಷಣಗಳು ಅಲ್ಲೇ ಉಳ್ಕೊಂತಾ ಇದೆ ನೀರು. ನೋಡಿ ಇಲ್ಲಿ ಅದು ಎಸ್ಪೆಷಲಿ ಯಾರಿಗೆ ಇದು ಜಾಸ್ತಿ ರೋಗ ಲಕ್ಷಣಗಳು ಕಾಣಿಸ್ತವೆ ಅಂತ ಹೇಳಿದ್ರೆ ಸ್ಟ್ಯಾಂಡಿಂಗ್ ಜಾಬು, ನಿಂತ್ಕೊಂಡು ಕೆಲಸ ಮಾಡುವವರಾಗಿರ್ಬೋದು ಅಥವಾ ಹೌಸ್ ವೈಫ್ಸ್ ಆಗಿರ್ಬೋದು, ಇಂಥವ್ರಿಗೆ ಇದು ನಾರ್ಮಲ್ ಆಗಿ ಕಾಮನ್ ಸೈನ್ಸ್ ಕಾಣುತ್ತೆ. ಬಟ್ ನಿಮಗೆ ಇದು ಏನೋ ಬಿಡು ನಾನು ಏನೋ ದಪ್ಪ ಆಗ್ತಾ ಇದ್ದೀನೋ ಅನ್ನೋ ರೀತಿ ಎಲ್ಲ ಫೀಲ್ ಮಾಡ್ಕೊಂತೀರಾ. ಈ ತರ ಸೈನ್ಸ್ ಬಂತು ಅಂತ ಹೇಳಿದ್ರೆ ದಯವಿಟ್ಟು ಏನಂತಾರೆ ಜಾಸ್ತಿ ಇಗ್ನೋರ್ ಮಾಡಬೇಡಿ, ಇದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟು, ಇದು ನಿಮ್ಮ ಕಿಡ್ನಿ ಹೆಲ್ತ್ಗೆ. ಇನ್ನು ಮೂರನೇ ಸೈನ್ಸ್ ಬಂದ್ಬಿಟ್ಟು ಸಡನ್ ವೆಯ್ಟ್ ಗೇನು. ಸುಮಾರು ಜನ ಏನಂತಾರೆ ಸಡನ್ ಆಗಿ ಒಂದೆರಡು ವಾರದಲ್ಲೇ ಐದಾರು ಕೆ ಜಿ ಎಲ್ಲ ಜಾಸ್ತಿ ಆಗ್ಬಿಡ್ತಾರೆ ಆಯ್ತಾ. ಹೆಲ್ದಿ ಆಗಿರೋರು ಬಿಡಿ, ಒಂದು ಒಂದ್ ವರ್ಷ ಎರಡು ವರ್ಷ ಒಂದ್ ಆರ್ ಆರ್ ಕೆ ಜಿ, ಒಂದ್ ಐದೈದು ಕೆ ಜಿ, ನಾಲ್ಕು ಕೆ ಜಿ ಎಲ್ಲ ಇನ್ಕ್ರೀಸ್ ಆದ್ರೆ ಅದು ಬೇರೆ, ದಪ್ಪ ಆಗ್ತಾ ಇದಾರೆ ಅಂತ ಅರ್ಥ ಬರುತ್ತದು. ಬಟ್ ಸಡನ್ ಆಗಿ ಒಂದ್ ವಾರ ಎರಡು ವಾರದಲ್ಲಿ ಐದಾರು ಕೆ ಜಿ ಎಲ್ಲ ಜಾಸ್ತಿ ಆಗ್ತಾ ಇದಾರೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಅದು ಬರೀ ಏನಂತಾರೆ ನಿಮ್ಮ ಮಸಲ್ ವೆಯ್ಟ್ ಆಗಿರಲ್ಲ, ಅದು ವಾಟರ್ ವೆಯ್ಟ್ ಜಾಸ್ತಿ ಆಗ್ತಿರುತ್ತೆ, ಅದನ್ನ ಅದು ಫ್ಯಾಟ್ ಆಗಿರಲ್ಲ. ನೋಡಿ ಇಲ್ಲಿ ಎರಡರಿಂದ ಮೂರು ವೀಕ್ಸ್ ಅಲ್ಲಿ ಮೂರಿಂದ ಐದು ಕೆ ಜಿ ವೆಯ್ಟ್ ಇನ್ಕ್ರೀಸ್ ಆದ್ರೆ ವಿತೌಟ್ ಓವರ್ ಈಟಿಂಗ್, ನೀವು ಊಟ ತಿಂದಿಲ್ಲ ಅಂದ್ರೆ ಏಂತಕ್ಕೆ ನಿಮ್ಮ ವೆಯ್ಟ್ ಸಡನ್ ಆಗಿ ಇನ್ಕ್ರೀಸ್ ಆಗ್ತಿದೆ ಅಂತ ಹೇಳಿದ್ರೆ ಅದು ಫ್ಯಾಟ್ ಎಲ್ಲ ಬಾಡಿ ವಾಟರ್ನ ಹೋಲ್ಡ್ ಮಾಡ್ತಾ ಇದೆ, ಆಯ್ತಾ. ಅದು ಫ್ಯಾಟ್ ಅಂತ ಸುಮಾರು ಜನ ಅನ್ಕೊಂತೀರಾ, ಆ, ಬರೀ ಒಂದ್ ವಾರ ಎರಡ್ ವಾರದಲ್ಲೆಲ್ಲ ಐದಾರು ಕೆ ಜಿ ಇನ್ಕ್ರೀಸ್ ಆದ್ರೆ ಅದು ಬಾಡಿಲಿ ನೀವು ತಿಂದ್ಬಿಟ್ಟು ಏನಂತಾರೆ ದಪ್ಪ ಆಗ್ತಿರೋದಲ್ಲ, ಅದು ನಿಮ್ಮ ಬಾಡಿಲಿ ವಾಟರ್ ರಿಟೆನ್ಷನ್ ಲೆವೆಲ್ ಜಾಸ್ತಿ ಆಗ್ತಿದೆ, ವಾಟರ್ ಅಲ್ಲೇ ಶೇಖರಣೆ ಆಗ್ತಿದೆ, ಅದು ಹೊರ ಹೋಗ್ತಿಲ್ಲ. ಇದು ಒಂದು ಮೂರನೇ ಮುಖ್ಯ ಏನಂತಾರೆ ರೋಗ ಲಕ್ಷಣಗಳು. ನಿಮ್ಮ ಕಿಡ್ನಿಲಿ ಏನಾದ್ರೂ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ, ನಿಮ್ಮ ಕಿಡ್ನಿ ಏನಾದ್ರೂ ವೀಕ್ ಆಗ್ತಿದೆ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಡಯಟ್ ಡಯಟ್ ಕರೆಕ್ಟಾಗಿ ಮಾಡ್ತಿದ್ರು ವೆಯ್ಟ್ ಕಡಿಮೆ ಆಗ್ತಿಲ್ಲ ಅಂತ ಹೇಳಿದ್ರೆ ಪ್ರಾಬ್ಲಮ್ಮು ಫುಡ್ ಅಲ್ಲ, ನಿಮ್ಮ ಇನ್ಸೈಡ್ ಸಿಸ್ಟಮ್, ಎಸ್ಪೆಷಲಿ ನಿಮ್ಮ ಕಿಡ್ನಿಲಿ ಮೂತ್ರಪಿಂಡದಲ್ಲಿರುವ ಪ್ರಾಬ್ಲಮ್ಮೇ ಇದು ಏನಂತಾರೆ ಇದಕ್ಕೆ ಮೇಯ್ನ್ ಪ್ರಾ ಏನಂತಾರೆ ಇಶ್ಯೂ, ದೊಡ್ಡ ಇಶ್ಯೂ ಆಗ್ತಿರೋದು. ಎಸ್ಪೆಷಲಿ ಆ ವಾಟರ್ನ ಹೋಲ್ಡ್ ಮಾಡಿಕೊಂಡು ನಿಮ್ಮ ಕಿಡ್ನಿನ ವೀಕ್ ಮಾಡ್ತಾ ಇದ್ದಾವೆ, ಆಯ್ತಾ. ಇನ್ನು ನಾಲ್ಕನೇ ಸೈನ್ ಬಂದ್ಬಿಟ್ಟು ಯೂರಿನ್ ಚೇಂಜಸ್. ಸುಮಾರು ಜನಕ್ಕೆ ಇದು ಏನಂತಾರೆ ಎಷ್ಟು ಇಗ್ನೋರ್ ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ಟಾಯ್ಲೆಟ್ ಹೋಗ್ಬೇಕಾದ್ರೆ ಇವಾಗ ನೋಡಿ, ನಾನು ಇದು ಮೆಡಿಕಲ್ ಟರ್ಮ್ಸ್ ಮೆಡಿಕಲ್ ಟರ್ಮ್ಸ್ ಅನ್ನೋದಕ್ಕಿಂತ ನಾರ್ಮಲ್ ಒಂದು ಜನರಲ್ ನಾಲೆಜ್ ಕೊಡ್ತಿರೋದಷ್ಟೇ ನಾನು ನಿಮ್ಗೆ ಇಲ್ಲಿ, ಆಯ್ತಾ. ಸುಮಾರು ಜನ ಇವಾಗ ಟಾಯ್ಲೆಟ್ಗೆ ಹೋಗಿರ್ಬೇಕಾದ್ರೆ ಒಂಥರ ಫೋಮ್ ತರ ಎಲ್ಲ ಆಗುತ್ತೆ, ನೊರೆ ನೊರೆ ತರ ಎಲ್ಲ ಬರೋದು. ನೋಡಿ ಇಲ್ಲಿ ಯೂರಿನ್ ಫೋಮ್ ಜಾಸ್ತಿ ಆಗುತ್ತೆ, ಅದ್ರ ಜೊತೆಗೆ ಕಲರ್ ತುಂಬಾ ಡಾರ್ಕ್ನೆಸ್ ಆಗ್ತಿರುತ್ತೆ. ನೀವು ಎಷ್ಟೇ ನೀರ್ ಕುಡಿದ್ರು ಆಯ್ತಾ ಫೋಮ್ ಜಾಸ್ತಿ ಬರೋದು, ಮತ್ತೆ ಕಲರ್ ಡಾರ್ಕ್ ಆಗಿರೋದು, ಮತ್ತೆ ಅದ್ರ ಜೊತೆಗೆ ನೈಟ್ ಫ್ರೀಕ್ವೆನ್ಸಿ ಚೇಂಜು, ಪದೇ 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 ನೈಟ್ ಹೊತ್ತು ಸುಮಾರು ಸಲ ನೀವು ಏನಂತಾರೆ ಟಾಯ್ಲೆಟ್ಗೆ ಅಂತ ಹೋಗೋದು, ಇದೆಲ್ಲ ಏನಂತಾರೆ ವಾರ್ನಿಂಗ್ ಸೈನ್ಸ್ ನಿಮ್ಮ ಕಿಡ್ನಿ ಆಯ್ತಾ ವೀಕ್ ಆಗ್ತಿದೆ ಅಂತ ಅರ್ಥ. ನಿಮ್ಮ ಕಿಡ್ನಿಲಿ ಯಾವುದೋ ಒಂದು ರೋಗ ಲಕ್ಷಣಗಳು ಕಾಣಿಸ್ಕೊಂತಿವೆ ಅಂತ ಅರ್ಥ. ಎಸ್ಪೆಷಲಿ ಏನಂತಾರೆ ಯೂರಿನ್ ಚೇಂಜಸ್ ಏನಾದ್ರು ಆಗ್ತಿದೆ ಅಂತ ಹೇಳಿದ್ರೆ, ಇವೆಲ್ಲ ಸಿಗ್ನಲ್ಸ್ ಏನಾದ್ರು ಕಾಡ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಆಯ್ತಾ ತುಂಬಾ ಇಗ್ನೋರ್ ಮಾಡಬೇಡಿ. ಇದಕ್ಕೆ ಸೊಲ್ಯೂಷನ್ ಇರ್ತವೆ, ಬಟ್ ನೀವು ಆದಷ್ಟು ಬೇಗ ಎಚ್ಚೆತ್ಕೋಬೇಕು. ನೋಡಿ ಇಲ್ಲಿ ಒನ್ ಡೇ ಓಕೆ, ಡೈಲಿ ಆಗ್ತಾ ಇದ್ರೆ ಇದು ಪಕ್ಕಾ ವಾರ್ನಿಂಗ್ ಸಿಗ್ನಲ್ ಅಂತಾನೆ ಅರ್ಥ. ಎಸ್ಪೆಷಲಿ ನಿಮ್ಮ ಯೂರಿನ್ ಅಲ್ಲಿ ಏನಾದ್ರು ಚೇಂಜಸ್ ಆಗ್ತಿದ್ರೆ. ಅದ್ರ ಜೊತೆಗೆ ಸ್ಕಿನ್ ಇಚ್ಚಿಂಗು ಮತ್ತೆ ಡಲ್ ಸ್ಕಿನ್ನು, ಇದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಎಸ್ಪೆಷಲಿ ಸ್ಕಿನ್ನು ಇಚ್ಚಿಂಗ್ ಆಗೋದು ಮತ್ತೆ ಡಲ್ನೆಸ್ ಆಗೋದು, ಆಯ್ತಾ. ಕೆಲವೊಬ್ಬರಿಗೆ ಏನೋ ಬಿಡಪ್ಪ ಔಟರ್ ಸರಿಯಾಗಿ ಕೇರ್ ಮಾಡಿಲ್ಲ ಅಂತ ಹೇಳಿದ್ರೆ ಸ್ಕಿನ್ ಡಲ್ ಆಗುತ್ತೆ, ಬಟ್ ಇನ್ಸೈಡೇ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ನೀವು ಒಳಗಡೆ ಏನಂತ ಕ್ರೀಮ್ಗಳು ಹಾಕ್ತೀರಾ, ಆಯ್ತಾ. ಅಲ್ಲಿ ಮೇಯ್ನು ಪ್ರಾಬ್ಲಮ್ ಇರೋದು ನಿಮ್ಮ ಕಿಡ್ನಿಲಿ. ಅದು ಯಾವ ರೀತಿ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಯಾವ ರೀತಿ ಸೈನ್ಸ್ ಕಾಣಿಸುತ್ತೆ ಅಂತ ಹೇಳಿದ್ರೆ, ಪದೇ ಪದೇ ಇಚ್ಚಿಂಗ್ ಆಗೋದು ಬಾಡಿಲಿ ಸಿಕ್ಕಾಪಟ್ಟೆ, ಅದ್ರ ಜೊತೆಗೆ ಫುಲ್ ಸ್ಕಿನ್ ಡ್ರೈ ಆಗೋದು, ಆಯ್ತಾ. ನೀವು ಅನ್ಕೊಂಡಿದ್ದಕ್ಕಿಂತ ಸ್ಕಿನ್ನು ಸಿಕ್ಕಾಪಟ್ಟೆ ಡ್ರೈ ಆಗಿರುತ್ತೆ. ಅದ್ರ ಜೊತೆಗೆ ಗ್ಲೋ ಅಂತೂ ಕಂಪ್ಲೀಟ್ ಆಗಿ ಏನಂತಾರೆ ಹಾಳಾಗೇ ಬಿಟ್ಟಿರುತ್ತದು. ನೀವು ಗ್ಲೋ ಇದ್ದವ್ರು ಮೊದಲು ಬರ್ತಾ ಬರ್ತಾ ಪದೇ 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 ಏನಂತಾರೆ ಕಂಪ್ಲೀಟ್ ಆಗಿ ಗ್ಲೋನೇ ಕಳ್ಕೊಂತಿರ್ತೀರಾ. ಅದ್ರ ಜೊತೆಗೆ ಬ್ಲಡ್ ಕ್ಲೀನ್ ಆಗ್ತಿಲ್ಲ ಅಂತ ಹೇಳಿದ್ರೆ ಫಸ್ಟ್ ರಿಯಾಕ್ಟ್ ಆಗೋದೇ ಸ್ಕಿನ್ನು. ನಿಮ್ಮ ಏ ನಿಮ್ಗೆ ಎಲ್ಲಾದ್ರೂ ಒಂದು ಫಸ್ಟ್ ಸಿಗ್ನಲ್ ಕಾಣಿಸ್ಬೇಕು ಅಂತ ಹೇಳಿದ್ರೆ ನಿಮ್ಮ ಏನಂತಾರೆ ನಿಮ್ಮ ಬ್ಲಡ್ ಏನಾದ್ರು ಕೆಟ್ಟಿದ್ರೆ ಅಥವಾ ನಿಮ್ಮ ಕಿಡ್ನಿ ಏನಾದ್ರು ವೀಕ್ ಆಗಿರೋ ಫಸ್ಟ್ ಸಿಗ್ನಲ್ ಕೊಡೋದೇ ಸ್ಕಿನ್ ಅಲ್ಲಿ. ಈ ಇಚ್ಚಿಂಗು, ಡ್ರೈನೆಸ್ಸು ಮತ್ತೆ ಈ ಗ್ಲೋನೆಸ್ ಕಳ್ಕೊಳ್ಳೋದು ಇವೆಲ್ಲ ಒಂದು ಸಿಂಪ್ಟಮ್ಸ್ ಆಗಿರ್ಬೋದು. ದಯವಿಟ್ಟು ಇದು ಎಚ್ಚೆತ್ಕೊಳ್ಳಿ, ಆಯ್ತಾ? ಅದ್ರ ಜೊತೆಗೆ ನೋಡಿ ಇಲ್ಲಿ ಕ್ರೀಮ್ ಚೇಂಜ್ ಮಾಡಿದ್ರು ವರ್ಕ್ ಆಗಲ್ಲ, because ಇದು ಏನಂತಾರೆ ಔಟ್ಸೈಡ್ ಪ್ರಾಬ್ಲಮ್ ಅಲ್ಲ, ಇದು ಇನ್ಸೈಡ್ ಪ್ರಾಬ್ಲಮ್ಮು. ಇದು ನಿಮ್ಮ ಐದನೇ ಏನಂತಾರೆ ರೋಗ ಲಕ್ಷಣಗಳು ಸ್ಕಿನ್ ಇಚ್ಚಿಂಗು ಅಥವಾ ಡಲ್ ಸ್ಕಿನ್ ಆಗ್ತಿದ್ರೆ, ನಿಮ್ಮ ಕಿಡ್ನಿ ಏನಾದ್ರು ವೀಕ್ ಆಗ್ತಿದ್ರೆ ಇದು ಒಂದು ಮೇನ್ ಪ್ರಾಬ್ಲಮ್ ಆಗಿರ್ಬೋದು, ನೀವು ಎಚ್ಚೆತ್ಕೋಬೇಕಾಗಿರುವಂಥದ್ದು. ಇನ್ನು ಲಾಸ್ಟ್ ಫೈನಲ್ ಸೈನ್ ಬಂದ್ಬಿಟ್ಟು ಕಾನ್ಸ್ಟೆಂಟ್ ಟಯರ್ಡ್ನೆಸ್, ಆಯ್ತಾ? ಸಿಕ್ಕಾಪಟ್ಟೆ ಸುಸ್ತಾಗೋದು. ನೋಡಿ ಇಲ್ಲಿ ನೀವು ಎಂಟು ಅವರ್ ನಿದ್ರೆ ಮಾಡ್ತಿದ್ರು ನಿಮ್ಮ ಬಾಡಿಲಿ ಒಂದು ಚೂರು ಎನರ್ಜಿ ಇರಲ್ಲ. ಇದು ಸುಮಾರು ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ನೀವು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ. ಅದ್ರ ಜೊತೆಗೆ ಕಿಡ್ನಿ ಟಾಕ್ಸಿನ್ಸ್ ಕ್ಲಿಯರ್ ಮಾಡಿಲ್ಲ ಅಂತ ಹೇಳಿದ್ರೆ, ಕಿಡ್ನಿಲಿ ಆ ಟಾಕ್ಸಿನ್ಸ್, ಆ ಗಲೀಜ್ ಅನ್ನೋದು ಏನಿದೆ ಆ ಟಾಕ್ಸಿನ್ಸ್ ಬ್ಯಾಕ್ಟೀರಿಯಾ ಅದ್ಯಾವುದು ಕ್ಲಿಯರ್ ಆಗಿಲ್ಲ ಅಂತ ಹೇಳಿದ್ರೆ ಬಾಡಿ ಆಟೋಮೆಟಿಕ್ ಆಗಿ ಆಯ್ತಾ ಒಂಥರ ಟಯರ್ಡ್ನೆಸ್ ಫೀಲ್ ಆಗುತ್ತೆ, ಒಂಥರ ಸುಸ್ತೆಲ್ಲ ಫೀಲ್ ಆಗುತ್ತೆ. ಟಾಕ್ಸಿನ್ಸ್ ಎಲ್ಲ ಸರಿಯಾಗಿ ಅಲ್ಲಿ ಕ್ಲೀನ್ ಆಗ್ತಿಲ್ಲ ಅಂತ ಹೇಳಿದ್ರೆ ಎಸ್ಪೆಷಲಿ ನಿಮ್ಮ ಕಿಡ್ನಿಲಿ. ಇದು ಎಸ್ಪೆಷಲಿ ಯಾರು ಇದನ್ನ ಸಿಕ್ಕಾಪಟ್ಟೆ ಫೇಸ್ ಮಾಡ್ತಾರೆ ಅಂತ ಹೇಳಿದ್ರೆ ಆಫೀಸ್ ಪೀಪಲ್ ಆಗಿರ್ಬೋದು, ಮತ್ತೆ ಏನಂತಾರೆ ಈ ವರ್ಕಿಂಗ್ ಪ್ರೊಫೆಷನಲ್ ಇದು ಸಿಕ್ಕಾಪಟ್ಟೆ ರಿಲೇಟ್ ಮಾಡ್ಕೋಬಹುದು ಈ ಕಿಡ್ನಿ ಡಿಸೀಸಸ್ನ. ಸೊ ಇಷ್ಟೆಲ್ಲ ನಿಮ್ಗೆ ಯಾರು ಸೈನ್ಸ್ಗಳು ನಿಮ್ಗೆ ಸಮ್ಮರಿ ಹೇಳ್ಬೇಕು ಅಂದ್ರೆ ಆರು ಸೈನ್ಸ್ಗಳು ನೋಡಿ. ಮಾರ್ನಿಂಗ್ face swelling ಆಗಿರ್ಬೋದು, ಮತ್ತೆ ಲೆಗ್ ಆಂಕಲ್ ಸ್ವೆಲ್ಲಿಂಗ್ ಆಗಿರ್ಬೋದು, ಮತ್ತೆ ಸಡನ್ ವೆಯ್ಟ್ ಆಗಿರ್ಬೋದು, ಅದ್ರ ಜೊತೆಗೆ ನಾಲ್ಕನೇದು ಯೂರಿನ್ ಚೇಂಜಸ್ ಆಗಿರ್ಬೋದು, ಐದನೇದು ಸ್ಕಿನ್ ಇಚ್ಚಿಂಗ್ ಆಗಿರ್ಬೋದು, ಆರನೇದು ಕಾನ್ಸ್ಟೆಂಟ್ ಟಯರ್ಡ್ನೆಸ್. ಈ ಸೈನ್ಸ್ ಎಲ್ಲ ನಿಮಗೆ ಕಾಣ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಇದಕ್ಕೆ ಸೊಲ್ಯೂಷನ್ ಏನು ಅಂತ ಹೇಳಿದ್ರೆ ಫಸ್ಟ್ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡು ಪ್ರಾಪರ್ ಆದ ಇದಕ್ಕೆ ಒಂದು ಟೆಸ್ಟ್ ಟೆಸ್ಟ್ಗಳನ್ನ ಮಾಡಿಸ್ಕೊಂಡು ಫಸ್ಟು ಇದು ಅರ್ಲಿ ಸೈನ್ಸ್ ಏನಿದೆ ಇದನ್ನ ಕರೆಕ್ಟಾಗಿ ಕ್ಲಿಯರ್ ಮಾಡ್ಕೊಳ್ಳಿ. ತುಂಬ ಅಧ್ವಾನ ಆಗೋದಕ್ಕೆ ಬಿಡಬೇಡಿ. ಎಂತಕ್ಕಂತ ಹೇಳಿದ್ರೆ ದೇಹ ದೇವಸ್ಥಾನ ಇದ್ದಂಗೆ, ಇದಕ್ಕೆ ರೆಸ್ಪೆಕ್ಟ್ ಕೊಟ್ಟು ಕರೆಕ್ಟಾಗಿ ಕಾಪಾಡ್ಕೊಳ್ಳಿ. ಇಷ್ಟೆಲ್ಲ ಸಿಗ್ನಲ್ಸು ನಿಮ್ಮಲ್ಲೂ ಕಾಡ್ತಿದೆ ಅಂತ ಹೇಳಿದ್ರೆ ಈ ಕೂಡಲೇ ಫಸ್ಟು ಹೋಗ್ಬಿಟ್ಟು ಡಾಕ್ಟರ್ ಹತ್ರ ಟೆಸ್ಟ್ ಮಾಡಿಸ್ಕೊಳ್ಳಿ. ಅದೇ ಮೇಯ್ನು ಫಸ್ಟ್ ಸೊಲ್ಯೂಷನ್ನು. ಆಮೇಲೆ ನಂತರ ಬರೋದು ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋದು. ನಿಮ್ಮ ತೂಕ ಜಾಸ್ತಿ ಇತ್ತು ಅಂದರೆ ಕಡಿಮೆ ಮಾಡ್ಕೊಳ್ಳೋದು. ಎಸ್ಪೆಷಲಿ ಈ ತೂಕ ಜಾಸ್ತಿ ಆಗ್ತಿರೋರಿಗೆ ಇಂಥ ಸೈನ್ಸ್ಗಳೆಲ್ಲ ಜಾಸ್ತಿ ಬರ್ತಾ ಇರುತ್ತೆ. ಅದ್ರ ಬದಲು ನೋಡಿ ಇಲ್ಲಿ ನೀವೇನಾದ್ರೂ if in case ದೇವ್ರ ದಯದಿಂದ ನಿಮ್ಗೆ ಸೈನ್ಸ್ ಬರೋದು ಬೇಡ, ಅಟ್ಲೀಸ್ಟ್ ನಿಮ್ಮ ತೂಕ ಏನಾದ್ರು ದಪ್ಪ ಇತ್ತು ಅಂತ ಹೇಳಿದ್ರೆ ಫಸ್ಟು ಅದನ್ನ ಸಣ್ಣ ಮಾಡಿಕೊಂಡು ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡಿ, ಪ್ರಾಪರ್ ಡಯಟ್ನ ಫಾಲೋ ಮಾಡಿ, ಪ್ರಾಪರ್ ಎಕ್ಸಸೈಸ್ನ ಫಾಲೋ ಮಾಡಿ, ತೂಕನ ಕಡಿಮೆ ಮಾಡಿಕೊಂಡು ನೀವು ಒಂದು ಫಿಟ್ ಮನುಷ್ಯರಾಗಿ ನಿಮಗೇನಾದರೂ fat loss, weight loss, proper personal diet ಬೇಕು, ನಾನು ಒಂದು ಎಂಟು ವಾರದಲ್ಲಿ ಎಂಟರಿಂದ ಹನ್ನೆರಡು ಕೆ ಜಿ ವೆಯ್ಟ್ ಕರಗಿಸ್ಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇತ್ತು, ಈ ನ್ಯೂ ಇಯರಲ್ಲಿ ಕರಗಿಸ್ಬೇಕು ಅಂತ ಹೇಳಿದ್ರೆ ನೀವು ಇಲ್ಲಿ ಬರ್ತಿರೋ ನಂಬರ್ಗೆ ನನಗೆ ಮೆಸೇಜ್ ಮಾಡಿ, ನಿಮಗೆ ಪರ್ಸ್ನಲ್ ಡಯಟ್ನ ರೆಡಿ ಮಾಡಿಕೊಡ್ತೀನಿ. ಇದು ಫ್ರೀ ಅಲ್ಲ ಇದು, ಆಯಿತಾ? ಇದು ಪರ್ಸ್ನಲ್ ಡಯಟ್ ಪ್ಲ್ಯಾನ್ ಅಂತ ಹೇಳಿದ್ರೆ, ಆಯಿತಾ, ಅದಕ್ಕೊಂದು ಪರ್ಸ್ನಲ್ ಫೀಸ್ ಅಂತ ಇರುತ್ತೆ, ಆಯಿತಾ? ಯಾವುದನ್ನು ಫ್ರೀಯಾಗಿ ಎಕ್ಸ್ಪೆಕ್ಟ್ ಮಾಡಬೇಡಿ. ನಾವು ನಾವು ಕಷ್ಟಪಡ್ತೀವಿ, ನಿಮಗೂ ಡಯಟ್ ಮಾಡಿಕೊಡ್ತೀವಿ. ನಿಮ್ಮಿಂದ ನಮ್ಗೆ ರಿಸಲ್ಟ್ ಬಂತು ಅಂದರೆ ನಮಗೂ ಖುಷಿ, ನಿಮಗೂ ಖುಷಿ. ಇದೇ ರೀತಿ ನಿಮಗೆ ಹೆಲ್ದಿಯಾಗಿ ವೆಲ್ದಿ ವಿಡಿಯೋಸು ಮತ್ತು ಡಿಸಿಪ್ಲಿನ್ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ. Thank you so much.